ಸ್ನೇಹಜೀವಿ ಮುಖ್ಯೋಧ್ಯಾಪಕ, ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಗುರುಗಳು ಕೆಬಿ ಭಜಂತ್ರಿಯವರು ಎಂದು ಶಿಕ್ಷಕ ಶಿವರಾಜ್ ಪಾಟೀಲ್ ಹೇಳಿಕೆಯೊಂದನ್ನು ವ್ಯಕ್ತಪಡಿಸಿದ್ದಾರೆ. ನಿವೃತ್ತರಾದ ಸಿಎಸ್ ಪಾಟೀಲ್ ಹೈಸ್ಕೂಲಿನ ಎಚ್ಎಂ ಆಗಿ ಕೆಬಿ ಭಜಂತ್ರಿಯವರಿಗೆ ವಿವೇಕಾನಂದ ಬಡಾವಣೆಯ ಅವರ ನಿವಾಸದಲ್ಲಿ ಸನ್ಮಾನ ನೆರವೇರಿಸಿ ಮಾತನಾಡುತ್ತಾ, ಸದಾ ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಸನಕ್ಕೆ ಮಹತ್ವ ನೀಡಿದ ಕೆವಿ ಭಜಂತ್ರಿಯವರು ಶಿಕ್ಷಕರ ಧ್ವನಿಯಾಗಿ ಶಿಕ್ಷಕರ ಅನೇಕ ಜ್ವಲಂತ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದವರಾಗಿದ್ದಾರೆ ಎಂದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಕೆಬಿ ಭಜಂತ್ರಿಯವರು, ಶಿಕ್ಷಕ ಸಮುದಾಯದವರು ತಮ್ಮನ್ನು ಸನ್ಮಾನಿಸಿದ್ದು ಸಂತೋಷದಾಯಕವಾಗಿರುತ್ತದೆ. ಶಿಕ್ಷಕ ವೃತ್ತಿ ಒಂದು ಪವಿತ್ರವಾದ ಕಾರ್ಯವಾಗಿದ್ದು, ಎಲ್ಲರೂ ಅದನ್ನು ಉಳಿಸಿ ಬೆಳೆಸಿಕೊಂಡು ಹೋಗಬೇಕೆಂದು ಕರೆಯನ್ನ ನೀಡಿದ ಅವರು, ನಿವೃತ್ತ ದೈಹಿಕ ಶಿಕ್ಷಕಿಯಾದಂತಹ ಇಎಫ್ ಬೋರ್ಗಾವಿಯವರು ಮಾತನಾಡಿದ್ದು, ಕೆಬಿ ಭಜಂತ್ರಿಯವರು ಮುಖ್ಯೋಧ್ಯಾಪಕರಾಗಿ, ಶಿಕ್ಷಕರಾಗಿ ಸುದೀರ್ಘ 34 ವರ್ಷಗಳ ಕಾಲ ಶಿಕ್ಷಣ ರಂಗದಲ್ಲಿ ಸೇವೆ ಸಲ್ಲಿಸಿ ಸಾರ್ಥಕ ಜೀವನವನ್ನು ನಡೆಸಿದ್ದಾರೆ. ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ಹಾರೈಸಿದ್ದು, ಉಪನ್ಯಾಸಕ ಗಂಗಾಧರ ಹಿಡ್ಡಿಮಠ ಅವರು ಮಾತನಾಡಿದ್ದು, ಕೆಬಿ ಭಜಂತ್ರಿಯವರು ಶಿಕ್ಷಣ ರಂಗದ ಅನೇಕ ಮಜಲುಗಳನ್ನು ಕಂಡವರಾಗಿದ್ದು, ಶಿಕ್ಷಕರ ಧ್ವನಿಯಾಗಿ ಅನೇಕ ವರ್ಷಗಳ ಕಾಲ ಹೋರಾಟ ಮಾಡಿ ಶಿಕ್ಷಣ ಹಾಗೂ ಶಿಕ್ಷಕರ ಸಮುದಾಯಕ್ಕೆ ನ್ಯಾಯ ಒದಗಿಸಿದವರಾಗಿದ್ದಾರೆ ಎಂದರು. ಈ ಸಭೆಯಲ್ಲಿ ಕಲಾಲೆ ಎಚ್ಎಂ ಪ್ರವೀಣ್ ಲಮಾನೆ ಮತ್ತು ಇನ್ನಿತರರು ಹಾಜರಿದ್ದರು. Bureau report Ravindra Bhajantri, JJ news Kannada, Nippani.